ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಸ್ನೇಹಿತರಿಗೆ ಎಲ್ಲರಿಗೂ ಧನ್ಯವಾದಗಳು. ನೋಡಿ, ಇವತ್ತು ನಾನೊಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಏನು ಪ್ಲ್ಯಾನ್ ಅಂತಂದರೆ, ನಮ್ಮೂರಿಂದ ಒಂದು 60 ಕಿಲೋಮೀಟರ್ ಆಗುತ್ತೆ ಕೆ.ಆರ್. ಪೇಟೆ ಹತ್ರ ಭೂ ವರಹನಾಥ ದೇವಾಲಯ ಅಂತೇಳಿ. ನಾನು ಮತ್ತು ನಮ್ಮ ಫ್ರೆಂಡ್ ಸ್ವಾಮಿ ಇಬ್ಬರು ಹೋಗ್ತಾಯಿದ್ದೀವಿ. ಇದು ರೂಟ್ ಗೊತ್ತಿರ್ಬೋದು ಅನಿಸುತ್ತೆ. ನಾಗಮಂಗ್ಲ ಹೋಗ್ಬೇಕಾದ್ರೆ ರೈಟ್ ಹೋದರೆ ಸಂತೆಬಚ್ಚಳ್ಳಿ ಹೋಗುತ್ತೆ, ಲೆಫ್ಟ್ ಹೋದರೆ ಕೆ.ಆರ್. ಪೇಟೆ. ಇದು ಕೆ.ಆರ್. ಪೇಟೆ ಕೆರೆ. ಓಕೆ, ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ ಅನಿಸುತ್ತೆ, ಗೊತ್ತಿಲ್ಲ ಅಂದರೆ ನೋಡಿ. ಓಕೆ, ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಬಸವಣ್ಣನ ದೇವಸ್ಥಾನ ಇದೆ. ಇದು ತುಂಬ ಫೇಮಸ್ಸು. ಎಲ್ಲರೂ ಕೈ ಮುಗೀರಿ ಒಂದ್ಸಲ. ನಮಸ್ಕಾರ ಎಲ್ರಿಗೂ, ದೇವ್ರು ಒಳ್ಳೇದು ಮಾಡಪ್ಪ. ಆಮೇಲೆ ಇದು ಕೆ.ಆರ್. ಪೇಟೆ ಎಂಟ್ರಿ ಆದೋ, ಕೆ.ಆರ್. ಪೇಟೆ ಎಂಟ್ರಿ ಆಗ್ತಿದ್ದಂಗೆ ಲೆಫ್ಟಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಸಖತ್ತಿದೆ ನೋಡಿ ಒಂದ್ಸಲ. ಇದೆ ನಾನು ಹೇಳಿದ ಜಾಗ ಭೂ ವರಹನಾಥ ದೇವಾಲಯ ಅಂಥೇಳಿ. ಬಟ್ ಸಖತ್ತಾಗಿದೆ ನೋಡೋದಕ್ಕಂತ. ಇವಾಗ ನಾನು 12ರಿಂದ 13 ವರ್ಷ ಹಿಂದೆ ಹೋಗಿದ್ದೆ. ಇಲ್ಲಿ ಹೋಗಿದ್ದ ಟೈಮಲ್ಲಿ ಏನೂ ಡೆವಲಪ್ ಇರಲಿಲ್ಲ, ಜಸ್ಟ್ ದೇವರಿತ್ತು. ದೇವರು ಅಂತಂದರೆ ಆ ವಿಗ್ರಹ ಇತ್ತು, ಒಂದು ಚಿಕ್ಕದಾಗಿ ಗುಡಿ ಇತ್ತು, ತುಂಬ ಚೆನ್ನಾಗಿತ್ತು. ಸುತ್ತ ಎಲ್ಲ ನೀರಿದೆ. ನೀರು ಅಂತಂದರೆ ಇದು KRS back water, ಸುತ್ತ ನೀರು ಬರುತ್ತೆ, ಮಧ್ಯದಲ್ಲಿ ದೇವಸ್ಥಾನ ಇತ್ತು. ಆ ದೇವಸ್ಥಾನ ಯಾರೋ ಒಬ್ಬರು ಕನ್ಸಲ್ಲಿ ಬಂದು ಒಂದು ಕಟ್ಸಿ ಅಂತ ಹೇಳಿತಂತೆ ದೇವರದು. ಯಾರೋ ಬೊಂಬಾಯಿಲಿದ್ರಂತೆ ಆ ವ್ಯಕ್ತಿ, ಅವ್ರು ಬಂದು ಕಟ್ಸಿದ್ರು. ಇವಾಗ ಅಂತೂ ತುಂಬ ಫೇಮಸ್ ಆಗಿದೆ ರೀ. ಎಷ್ಟು ಡೆವಲಪ್ ಆಗಿದೆ ಅಂತಂದರೆ ಅದು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಇದು ಸುತ್ತ ಆವರಣ ಹೇಗಿದೆ ನೋಡಿ ದೇವಸ್ಥಾನ. ಎರಡು ಕಣ್ಣು ಸಾಲೋದಿಲ್ಲ ನೋಡೋದಕ್ಕೆ. ಇಂಥ ಕೆತ್ತನೆ ಕೆಲಸ ಮಾಡಿದ್ದಾರೆ ಅಂತಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆಮೇಲೆ ಇಲ್ಲಿ ಅನ್ನದಾನದ್ದು ಕಾಣಿಸ್ತಾ ಇದೆ ಅನಿಸುತ್ತೆ. ಅಲ್ಲಿ ಅನ್ನದಾನನೂ ನಡೆಯುತ್ತೆ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಎರಡು ಟೈಮು ನಡೆಯುತ್ತೆ. ನೋಡಿ, ದೇವಸ್ಥಾನ ಒಳಗಡೆ ಎಲ್ಲ ಹೇಗೆ ಮಾಡಿದ್ದಾರೆ ಅಂತಂದರೆ ಒಂದ್ಸಲ ನೋಡಿ ಹೋಗಿ ಭೇಟಿ ಕೊಡಿ. ಓಕೆ, ಇಲ್ಲೊಂದು ವಿಶೇಷತೆ ಇದೆ. ಏನಂತ ಅಂದರೆ, ಎಷ್ಟೋ ಜನ ಮನೆ ಕಟ್ಟಬೇಕು ಅಂತ ಒಂದು ಚಿಕ್ಕದಾಗಿ ಅಂದ್ಕೊಂಡಿರ್ತಾರೆ. ಬಟ್ ಅವ್ರ ಹತ್ರ ದುಡ್ಡಿದ್ರು ಮನೆ ಕಟ್ಟೋದಕ್ಕೆ ಅವ್ರ ಹತ್ರ ದುಡ್ಡಿರುತ್ತೆ, ಬಟ್ ಆಗ್ತಾ ಇರಲ್ಲ, ಏನಕ್ಕೆ ಅಂತ ಗೊತ್ತಿರಲ್ಲ. ಓಕೆ, ಬಟ್ ಇಲ್ಲಿ ವಿಶೇಷತೆ ಏನಂತಂದರೆ, ಮನೆಯಿಂದ ಇಟ್ಟಿಗೆ ತೊಗೊಂಡು ಹೋಗಬೇಕು, ಆಮೇಲೆ ಮರಳು ತೊಗೊಂಡು ಹೋಗಬೇಕು. ಅದು ತೊಗೊಂಡೋಗಿಲ್ಲ ಅಂದರೆ ಅಲ್ಲೇ ಸಿಗುತ್ತೆ ದುಡ್ಡು ಕೊಟ್ಟರೆ. ಅದನ್ನು ತೊಗೊಂಡೋಗಿ ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು. ಓಕೆ, ಪೂಜೆಗೆ ಇಷ್ಟು ಅಮೌಂಟು ಅಂತ ಇರುತ್ತೆ. ಅಮೌಂಟ ಪೂಜೆ ಮಾಡಿಸ್ಬಿಟ್ಟು ಅದನ್ನು ತೊಗೊಂಡೋಗಿ ಮನೇಲಿ ಪೂಜೆ ಮಾಡಿದ್ರೆ ನಿಮಗೆ ಮನೆ ಕಟ್ಟೋ ಯೋಗ ಬರುತ್ತೆ ಅಂತೇಳಿ ಈ ದೇವಸ್ಥಾನದ ಒಂದು ವಿಶೇಷತೆ. ಆಮೇಲೆ ನೋಡಿ, ಇದು ದೇವಸ್ಥಾನ ಕಾಣಿಸ್ತಾ ಇದೆ ದೇವರು. ಬಟ್ ಫೋಟೋ ವಿಡಿಯೋ ತೆಗಿಯೋ ಆಗಿಲ್ಲ, ಬಟ್ ಆದ್ರೂ ನಾವು ತೆಗಿಯೋದಕ್ಕೆ ಏನೋ ಒಂದು ಧೈರ್ಯ ಮಾಡಿದ್ದೀವಿ. ನೋಡಿ, ಇದೇ ದೇವರು. ಎಲ್ಲರೂ ಕೈ ಮುಗೀರಿ, ದೇವ್ರು ಒಳ್ಳೇದು ಮಾಡ್ತಾನೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಓಕೆ, ಮತ್ತು ಇವರೇ ನನ್ನ ಫ್ರೆಂಡ್ ಸ್ವಾಮಿ ಅಂತೇಳಿ, ನಾನು ಮತ್ತು ಇವರೇ ಹೋಗಿದ್ದಿದ್ದು ದೇವಸ್ಥಾನಕ್ಕೆ. ಆಮೇಲೆ ಯಾರು ಈ ವಿಡಿಯೋನ ನೋಡ್ತಿರ್ತೀರ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. Thank you friends.